ಅಂದರೆ ಇದೆಲ್ಲವೂ ಕೂಡ ಗೊತ್ತಿದ್ದೇ ಆಗಿರುವಂಥದ್ದು.
ಖಂಡಿತ
ಸೊ ಇದೆಲ್ಲವೂ ಪ್ಲ್ಯಾಂಡ್ ಆಗಿ ಮಾಡಿರುವಂಥದ್ದು ಅಂತ ನಿಮ್ಗೆ ಅನ್ನಿಸ್ತಿದೆಯಮ್ಮ?
ಹೌದು, ಖಂಡಿತವಾಗ್ಲೂ ಇದು ಬಂದ್ಬಿಟ್ಟು ವಿಷ್ಣುವರ್ಧನ್ ಅವ್ರ ಸಮಾಧಿನ ನೆಲಮಟ್ಟ ಮಾಡಿರೋದು. ಇದೆಲ್ಲ ಪ್ರೀ ಪ್ಲ್ಯಾಂಡು, ದೊಡ್ಡ ದೊಡ್ಡವರೆಲ್ಲ ಕೈ ಜೋಡಿಸಿದ್ದಾರೆ. ಇದ್ರಲ್ಲಿ ಕಾರ್ತಿಕ್ದು ತುಂಬ ದೊಡ್ಡ ಕೈವಾಡ ಇದೆ. ಅವರೆಲ್ಲ ಬಂದ್ಬಿಟ್ಟು ದೊಡ್ಡದಾಗಿ ಬಿಸ್ನೆಸ್ ಮಾಡ್ಕೊಳ್ಳೋಕೆ ಇಲ್ಲಿಗಲ್. ಮತ್ತೆ ಪದೇ ಪದೇ ನಾನು ಹೇಳ್ತಾ ಇದ್ದೀನಿ, ಗಣೇಶನ ಹೆಸರಿಂದ ಕಾರ್ತಿಕ್ ಹೆಸರು ಮಾಡಿಸ್ಕೊಂಡಿರೋದೇ ಫ್ರಾಡು, ಫೋರ್ಜರಿ ಸಿಗ್ನೇಚರ್ ಮಾಡ್ಕೊಂಡಿದ್ದಾರೆ. ಅದೆಲ್ಲ ಬಯಲು ಮಾಡ್ತೀವಿ ನಾವು, ಕ್ರಿಮಿನಲ್ ಕೇಸ್ ಹಾಕೋಕ್ಕೂ ಹೊರಟಿದ್ದೀವಿ ನಮ್ಮ ಹಿರಿಯ ವಕೀಲರು.
ಅಮ್ಮ, ಈಗ ಅಭಿಮಾನಿಗಳು ಕೇಳ್ತಾ ಇದ್ದಾರೆ, 10 ಗುಂಟೆ ಜಾಗನಾದ್ರು ನಮಗೆ ಬಿಟ್ಟು ಕೊಡ್ಬೋದಿತ್ತು, ಅಂದರೆ ಅವರ ಅಸ್ಥಿನಾದರೂ ಕೊಡಿ, ನಾವು ಅಸ್ಥಿ ಆದರೂ ಕೊಟ್ಟರೆ ಬೇರೆ ಕಡೆ ಸಮಾಧಿ ಮಾಡ್ಕೋತೀವಿ, ಒಂದು ಸ್ಮಾರಕ ಮಾಡ್ತೀವಿ ಅನ್ನುವಂಥದ್ದನ್ನ. ಈಗ ಇದಕ್ಕೆ ಕುಟುಂಬ ಹೆಂಗೆ ಸ್ಪಂದಿಸ್ತಿದೆ, ನೀವೇನು ಸ್ಪಂದಿಸ್ತೀರಿ, ಹೇಗೆ ಅಂತ?
ನನಗೆ ನೋಡಿ ಇದ್ರ ಬಗ್ಗೆ ಎಲ್ಲ ಮಾಹಿತಿ ಜಾಸ್ತಿ ಇಲ್ಲ. ನನ್ನ ಗಮನಕ್ಕೆ ಏನು ಬಂದಿರೋದು ಅಂದರೆ, ನಿನ್ನೆ ಅಸ್ಥಿ ಪಂಜರನೆಲ್ಲ ಅವ್ರು ಆಲ್ರೆಡಿ ವಿಷ್ಣುವರ್ಧನ್ ಸಮಾಧಿ ಮೈಸೂರಿನಲ್ಲಿ ಶಿಫ್ಟ್ ಆಗಿದೆ, ತೊಗೊಂಡೋಗಿದ್ದಾರೆ. ಇಲ್ಲಿ ಬರೀ ಅವ್ರು ಕ್ರಿಮೇಷನ್ ಮಾಡಿರೋ ಜಾಗ ಅಂತ ಉಳ್ಕೊಂಡಿದೆ ಅಂತ ನನ್ನ ಗಮನಕ್ಕೆ ಬಂದಿದೆ. ಸೊ ನನಗೂ ನನ್ನ ಫ್ಯಾಮಿಲಿಯವ್ರಿಗೆ ನನಗೂ ಒಂದು ಕನೆಕ್ಷನ್ ಇಲ್ಲ ಅನ್ಬೇಕಾದ್ರೆ ನಾನೇನು ಮಾಡಲಿ ಹೇಳಿ, ನನ್ನ ಕೈಲಿ ಏನೂ ಇಲ್ಲ ಇವಾಗ. ಬಟ್ ಅಫ್ಕೋರ್ಸ್ ಕೋರ್ಟ್ ಮುಖಾಂತರ ಹೋರಾಡಬೇಕು. ಇದರ ಹೈಕೋರ್ಟಿಂದ ಆರ್ಡರ್ ತೊಗೊಂಡು ಅವರು ವಿಷ್ಣುವರ್ಧನ್ ಸಮಾಧಿ ನೆಲಮಟ್ಟ ಮಾಡಿರೋದು ನನ್ನ ಗಮನಕ್ಕೆ ನಿನ್ನೆ ಬಂದಿದೆ. ಸೊ ಇದು ಕಾನೂನು ಮುಖಾಂತರ ಮಾಡ್ಬೇಕು, ಯಾಕಂದ್ರೆ ಹೈಕೋರ್ಟಿಂದ ಆರ್ಡರ್ ತೊಗೊಂಡಿದ್ದಾರೆ ಅಂತ ನನ್ನ ಗಮನಕ್ಕೆ ಬಂದಿದೆ. ಸೊ ಇದು ಕಾನೂನು ಮುಖಾಂತರದ ನಾವೆಲ್ಲ ಸರಿಪಡಿಸ್ಕೋಬೇಕು. ನನ್ನ ಕೈಲಿ ನಾನೇನಾಗಿದೆಯೋ, ನಾನು ಕಾರ್ತಿಕ್ ಹಾಕಿರೋ ಸುಳ್ಳು ಕೇಸ್ನ ಮುಖಾಂತರ ನಾನೇನು ಮಾಡಬೇಕೋ ಮಾಡ್ತೀನಿ.
ಒಂದು ಕಡೆ ಈಗ ವಿಷ್ಣುವರ್ಧನ್ ಅವರ ಕುಟುಂಬ ಕೂಡ ಇದಕ್ಕೆ ಹಸ್ತಕ್ಷೇಪ ಮಾಡ್ತಾ ಇಲ್ಲ, ಅವರು ಕೂಡ ಮೈಸೂರಲ್ಲಿ ಸ್ಮಾರಕ ಮಾಡಿಕೊಂಡು ಅಲ್ಲೇ ಅಭಿಮಾನಿಗಳು ಬರ್ರಿ ಅಂತ ಕರೆ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೀವು ಕೂಡ ನಿಮ್ಮ ಕುಟುಂಬ ಕೂಡ ಇಲ್ಲಿ ಅಂದರೆ ಸೂಕ್ತ ರೀತಿಯಲ್ಲಿ ಅಭಿಮಾನಿಗಳಿಗೆ ಸ್ಪಂದಿಸ್ತಾ ಇಲ್ಲ ಅಂತ ಮಾತಿದೆ. ಸೊ ಭಾರತಿ ವಿಷ್ಣುವರ್ಧನ್ ಅವರು ಹಾಗೆ ಅನಿರುದ್ಧ ಅವ್ರ ಜೊತೆ ಮಾತನಾಡುವಂಥ ಬೆಳವಣಿಗೆಗಳೇನಾರು ಆಯ್ತಾ?
ಇಲ್ಲ ಇಲ್ಲ, ಅವ್ರಿಗೂ ಯಾವಾಗ ಅವ್ರು ಯಾವಾಗ ಅವ್ರದ್ದು ಮೈಸೂರಿಗೊಂದು ಶಿಫ್ಟ್ ಆಗೋಯ್ತು ಅವಾಗ್ಲಿಂದ ನನಗೂ ಅವ್ರಿಗೂ ಯಾವ ಸಂಬಂಧನೂ ಇಲ್ಲ. ನನಗೂ ಯಾರ ಕಡೆನೂ ನಾನು ಸಂಬಂಧ ಇಟ್ಕೊಂಡಿಲ್ಲ, ಯಾರ ಕಡೆನೂ ಮಾತುಕತೆನೂ ಇಟ್ಕೊಂಡಿಲ್ಲ ನಾನು. ಯಾರು ನನ್ನ ಹತ್ರ ಬಂದು ವಿಚಾರಣೆನೂ ಮಾಡಿಲ್ಲ, ಕೇಳು ಇಲ್ಲ, ಫೋನು ಮಾಡಿಲ್ಲ.
ಓಕೆ, ಈಗ ಈ ಬೆಳವಣಿಗೆ ಎಲ್ಲ ಆಯಿತು, ನೀವು ಯಾವ ರೀತಿ ಅಭಿಮಾನಿಗಳ ಜೊತೆ ನಿಲ್ತೀರಿ? ಸೊ ಒಂದು ವೇಳೆ ಅಲ್ಲಿ ಜಾಗ ಕೊಡಲೇಬೇಕು, ಕೊಡುವಂಥ ಮನಸ್ಸಿದೆಯಾ, ಯಾವ ರೀತಿ ಸ್ಪಂದಿಸುವಂಥ ಸಾಧ್ಯತೆಗಳಿದೆ?
ಕೊಡೋದಂತೂ ಮನಸ್ಸಿದೆ, ಬಟ್ ಇದು ಮತ್ತೆ ಹೈಕೋರ್ಟಿಂದ ಅವ್ರ ಆರ್ಡರ್ ತಗೊಂಡು ನೆಲ ಸಮಾನ ಮಾಡಿರೋದ್ ಕಾರಣದಿಂದ ನಾನು ಕೋರ್ಟ್ ಮುಖಾಂತರನೇ ನಾನು ಇದನ್ನು ಹೋರಾಡಬೇಕು ಹೊರತಾಗಿ ಪರ್ಸ್ನಲ್ ಆಗಿ ನನ್ನ ಕೈಲಿ ಕಾನೂನು ಮೀರಿ ಏನು ಮಾಡೋಕ್ಕಾಗಲ್ಲ. ಸೊ ಇದು ನಾನು ಕಾನೂನು ಕೋರ್ಟ್ ಮುಖಾಂತರನೇ ಹೋಗಿ ಮಾಡಬೇಕು ಹೊರತು ನಾನು ಪರ್ಸ್ನಲ್ ಆಗಿ ನನ್ನ ಕೈಲಿ ಏನು ಮಾಡ್ಕೊಡೋಕ್ಕಾಗಲ್ಲ. ಬಟ್ ಪ್ರಯತ್ನ ಖಂಡಿತವಾಗ್ಲೂ ಮಾಡ್ತೀನಿ, ಮನಸ್ಸಂತೂ ಇದೆ ನನಗೆ.